ದೇವರ ಹಿಪ್ಪರಗಿ ತಾಲೂಕಿನ ಗಂಗನಹಳ್ಳಿ ಪ್ರೌಢಶಾಲೆಯಲ್ಲಿ ಕುಡಿಯುವ ನೀರು, ಶೌಚಾಲಯ, ಬಿಸಿಯೂಟ, ಕಂಪ್ಯೂಟರ್ ಶಿಕ್ಷಣ ಮೂಲಸೌಕರ್ಯ ದೊರಕಿಸಿಕೊಡಬೇಕು ಮತ್ತು ಮುಖ್ಯ ಶಿಕ್ಷಕರಾದ ಎಚ್ಎಂ ಸಜ್ಜನ್ ಬೇರೆ ಕಡೆ ವರ್ಗಾಯಿಸಬೇಕು ಅಂತ ಪಾಲಕರ ಜೊತೆ ಸೇರಿ ವಿದ್ಯಾರ್ಥಿಗಳು ಕೂಡ ಪ್ರತಿಭಟನೆಯನ್ನ ನಡೆಸಿದಂತಹ ಘಟನೆ ನಡೆದಿದೆ. ಸರ್ಕಾರಿ ಪ್ರೌಢಶಾಲೆ ಹಲವು ಮೂಲ ಸೌಕರ್ಯಗಳಿಂದ ವಂಚಿತವಾಗಿದ್ದು, ಶಾಲೆಯಲ್ಲಿನ ಶೌಚಾಲಯ ಕಟ್ಟಡ ಪೂರ್ಣಗೊಳಿಸದೇ ಇರುವುದು, ಆಟದ ಮೈದಾನ ಪೂರ್ಣಗೊಳಿಸದೇ ಇರುವುದು, ಮುಖ್ಯ ಶಿಕ್ಷಕರು ವಿದ್ಯಾರ್ಥಿಗಳಿಗೆ ಅವಾಚ್ಯ ಶಬ್ದಗಳಿಂದ ನಿಂದನೆ ಮಾಡುವುದು, ಹಾಗೆಯೇ ಬಿಸಿಯೂಟ ಸರಿಯಾಗಿ ನೀಡದೇ ಇರುವುದು, ವಿದ್ಯಾರ್ಥಿಗಳಿಗೆ ಮೊಟ್ಟೆ ವಿತರಿಸದೇ ಇರುವುದು ಪಾಲಕರು ಮತ್ತು ವಿದ್ಯಾರ್ಥಿಗಳ ಆಕ್ರೋಶಕ್ಕೆ ಕಾರಣವಾಗಿದೆ. ಗ್ರಾಮದ ಮುಖಂಡರಾದ ಚಿದಾನಂದ ಕನ್ನೊಳ್ಳಿ ಮಾತನಾಡಿ, ವಿದ್ಯುತ್ ವ್ಯವಸ್ಥೆ, ಮಕ್ಕಳಿಗೆ ಶುದ್ಧ ಕುಡಿಯುವ ನೀರಿನ ವ್ಯವಸ್ಥೆ, ಶೌಚಾಲಯ, ಕಂಪ್ಯೂಟರ್ ಶಿಕ್ಷಕರು ಇಲ್ಲದೆ ಇರುವುದು ಶಿಕ್ಷಣ ಮಕ್ಕಳಿಗೆ ಆಗುತ್ತಿಲ್ಲ. ಬಿಸಿಯೂಟ ಮಾಡುವ ಸಿಬ್ಬಂದಿಗೆ ಮುಖ್ಯ ಗುರುಗಳು ತರಕಾರಿ ಸರಿಯಾಗಿ ನೀಡ್ತಾ ಇಲ್ಲ. ಎರಡು ಟೊಮ್ಯಾಟೊ ಮತ್ತು ಎರಡು ಹಸಿಮೆಣಸಿನಕಾಯಿಯನ್ನ ನೀಡ್ತಾರೆ. ಇದರಿಂದ ಹೇಗೆ ಅಡುಗೆ ಮಾಡೋದು ಅಂತ ಪ್ರಶ್ನೆ ಮಾಡಿದ್ರು. ಇನ್ನು ಮುಖ್ಯ ಶಿಕ್ಷಕರು ವಿದ್ಯಾರ್ಥಿ ಮತ್ತು ವಿದ್ಯಾರ್ಥಿನಿಯರಿಗೆ ಅವಾಚ್ಯ ಪದಗಳನ್ನ ಬಳಸಿ ನಿಂದನೆ ಮಾಡ್ತಾರೆ. ಕೂಡಲೇ ಇಲ್ಲಿರುವ ಮಕ್ಕಳಿಗೆ ಮೂಲಭೂತ ಸೌಲಭ್ಯ ಸಿಗಬೇಕು, ಒಳ್ಳೆಯ ಶಿಕ್ಷಣ ದೊರಕಬೇಕು, ಮುಖ್ಯ ಶಿಕ್ಷಕರನ್ನ ಕೂಡಲೇ ಬೇರೆ ಕಡೆ ವರ್ಗಾಯಿಸಬೇಕು ಅಂತ ಆಗ್ರಹಿಸಿದ್ರು. ಈ ಸಂದರ್ಭದಲ್ಲಿ ವಿದ್ಯಾರ್ಥಿಗಳು ಕೂಡ ಮಾತನಾಡಿದ್ದು, ಕೂಡಲೇ ನಮ್ಮ ಎಚ್ಎಂ ಸಜ್ಜನ್ ಸರ್ರನ್ನ ಬೇರೆ ಕಡೆ ವರ್ಗಾಯಿಸಬೇಕು, ಇಲ್ಲವಾದಲ್ಲಿ ನಾವು ಶಾಲೆಗೆ ಬರೋದಿಲ್ಲ ಅಂತ ಆಕ್ರೋಶ ವ್ಯಕ್ತಪಡಿಸಿದ್ರು. ಮಕ್ಕಳ ವಿದ್ಯಾಭ್ಯಾಸಕ್ಕೆ ಸಹಕಾರ ನೀಡಿ ಅಂತ ವಿದ್ಯಾರ್ಥಿನಿಯರಾದ ರಾಜೇಶ್ವರಿ, ಈಶ್ವರಪ್ಪ ಗೋಳ, ಭಾಗ್ಯಶ್ರೀ ಹೊಸಮನಿ, ಕಾಂಚನಾ ಹಡಪದ, ರಾಜೇಶ್ವರಿ ಬೇನೂರ ಸೇರಿದಂತೆ ವಿದ್ಯಾರ್ಥಿಗಳ ಜತೆ ಪಾಲಕರು ಕೂಡ ಆಗ್ರಹಿಸಿದ್ರು. ವರದಿ ಅಮಿದಾ ಮುಲ್ಲಾ, AB news, Devara Hipparagi.
ಅದು ಗ್ಯಾಸ್ ನಾವ್ ಯಾವಾಗ ಹೋಗ್ತೀವಿ ಅನ್ನೋದು ಗೊತ್ತಿಲ್ರಿ. ಅದು ಸ್ವಯಂ ಎತ್ತದ್ರಿ, ನಮಗರೆ ಭಯ ಬ್ಯಾಡ್ರಿ. ಮೂರ್ ಸಲ ಕುಕ್ಕರ್ ಮೂರ್ ಸಲ ಬ್ಲಾಸ್ಟ್ ಆಗ್ಯದ್ರಿ. ಮೂರ್ ಸಲ ಒಲಿನೂ ಹಂಗೆ ಅದ್ರಿ. ಸಿಲಿಂಡರ್ ಏನಾದ್ರು ಸ್ವಯಂ ಎತ್ತದ ಚಾಲು ಮಾಡಿದ್ರಿ ಅದು ಸಿಲಿಂಡ್ರಿ. ಕುಕ್ಕರ್ ಮೂರ್ ಸಲ ಬ್ಲಾಸ್ಟ್ ಆಗ್ಯದ್ರಿ.
ಎಲ್ಲ ಯಾವೇ ಕೆಲಸಗಳನ್ನು ಏನೂ ಮಾಡಿರೋದಿಲ್ಲ. ಎಲ್ಲ ಬಿ ಒ ಸಾಹೇಬ್ರಿಗೆ ಹೇಳಿದ್ದಾಯ್ತು, ಇವತ್ತು ಬಿಸಿ ಊಟ ಸಾಹೇಬ್ರಿಗೆ ಹೇಳಿದ್ದಾಯ್ತು. ಏನೂ ಸರಿಯಾಗಿ ಅಡುಗೆ ಮಾಡುವುದಿಲ್ಲ, ಸರಿಯಾಗಿ ಏನೂ ವ್ಯವಸ್ಥೆ ಇಲ್ಲ, ಮಾಸ್ತರ್ಗಳು ವ್ಯವಸ್ಥೆ ಇಲ್ಲ, ಸರ್ಗಳು ಏನೂ ಏನೂ ಶಾಲೆ ಒಳಗೆ ಏನೂ ಇಲ್ಲ. ಎಲ್ಲ ಹೆಣ್ಣು ಮಕ್ಕಳು ಎಲ್ಲರ ಒಂದು ಶೌಚಾಲಯ ಇಲ್ಲ, ಒಂದು ಸಂಡಾಸ್ಗೆ ಹೋಗ್ಬೇಕಂದ್ರೆ ದೊಡ್ಡ ನಿರ್ಮಾಣ ಇಲ್ಲಿ ಏನೂ ಇಲ್ಲ. ಅಲ್ಲಿ ಕುಡಿಲಿಕ್ಕೆ ನೀರಿನ ವ್ಯವಸ್ಥೆ ಇಲ್ಲ, ಆಟದ ಗ್ರೌಂಡ್ ಇಲ್ಲ, ಎಲ್ಲ ಹೇಳ್ತಾರೆ.
ಆಟದ ಗ್ರೌಂಡ್ ಇಲ್ರಿ, ಆಟದ ಸಾಮಾನು ಮೊದ್ಲು ಕೊಡಲಾಗ್ಯಾರ ಈಗಂತ್ರು.
ಹಾಂ, ಮತ್ತೇನಿದೆ ಎಲ್ಲ ಹೇಳ್ರಿ ಕಾಮಗಾರಿ
ನೀರಿನ ಪ್ರಾಬ್ಲಮ್ ಅಂತೂ ಸಿಕ್ಕಾಪಟ್ಟೆ ಐತ್ರಿ. ಆ ಶೌಚಾಲಯ ಆಗಿ ಎಷ್ಟು ವರ್ಷ ಆಯ್ತು ಗೊತ್ತ್ರಿ?
ಎಷ್ಟಾಯ್ತವು ಮಾತಾಡು.
ಮಾತಾಡಿ ಮುಂದೆ, ನೀವು ಮಾತಾಡಲ್ಲ, ಮಾತಾಡಿ ಮತ್ತೆ ಮಾತಾಡ್ ಮಾತಾಡ್ರಿ.
ಪ್ರಾಬ್ಲಮ್ ಆಗ್ಬೇಕ್ರಿ. ಗ್ರೌಂಡ್ ಅಂತೂ ಎಲ್ಲ ಕರೆಕ್ಟಾಗಿ ಆಗ್ಬೇಕ್ರಿ.
ಇದೇನು ಇದೇನು ಕಟ್ಟ್ಯಾರಲ್ಲ, ಇದೇನು?
ಅದು ಕಟ್ಟ್ಯಾರ್ರಿ, ಅದು ಹೋಲ್ ಬಿಡ್ರಿ. ಅದ್ರ ಅದ್ರಾಗ ವಾಲಿಬಾಲ್ ಗ್ರೌಂಡ್ ಇಲ್ರಿ, ಖೋ ಖೋ ಗ್ರೌಂಡ್ ಇಲ್ರಿ, ಏನೂ ಇಲ್ರಿ.
ಏನೂ ಇಲ್ಲ.
ಕ ಒಂದು ಕಬಡ್ಡಿ ಗ್ರೌಂಡ್ ಇಲ್ರಿ.
ಡಬಲ್ ಡಬಲ್ ಬಿಲ್ ಎತ್ತೇರಿ ಇವತ್ತರ್ದೆಲ್ಲ ರೀ.